ವಾರ್ಡ್ ಸಭಾ ಮೂರು ಸಿಯಿಂದ ಮೂರು ಡಿವರೆಗೆ. ವಾರ್ಡ್ ಸಭಾದ ಅಧಿಕಾರ ಮತ್ತು ಪ್ರಕಾರ್ಯಗಳು. ಪ್ರಕರಣ ಮೂರು ಸಿ, ವಾರ್ಡ್ ಸಭಾದ ಅಧಿಕಾರಿಗಳ ಕಾರ್ಯಗಳು. ಏನು ಅವರ ಕೆಲಸ? ವಾರ್ಡ್ ಸಭೆಯಲ್ಲಿ ಅಧಿಕಾರಿಗಳ ಕೆಲಸ ಅಂದರೆ ಸರ್ಕಾರದಿಂದ ಪಿಂಚಣಿ ಮತ್ತು ಪಿಂಚಣಿ ಮತ್ತು ಸಬ್ಸಿಡಿಗಳಂತಹ ಕಾರ್ಯಯೋಜನೆಗಳಿಗೆ ವ್ಯಕ್ತಿಗಳ ಅರ್ಹತೆಯನ್ನು ಪರಿಶೀಲಿಸುವುದು. ವಾರ್ಡ್ ಸಭೆಯ ಪ್ರದೇಶದಲ್ಲಿ ನಲ್ಲಿ, ಕೊಳಾಯಿ, ಬೀದಿ ದೀಪಗಳು, ರಸ್ತೆ ಮತ್ತು ನೀರಾವರಿ, ಇತರೆ ಸಾರ್ವಜನಿಕ ಸೌಲಭ್ಯದ ಸೌಲಭ್ಯದ ಯೋಜನೆಗಳಿಗೆ ಆದ್ಯತೆ ನೀಡುವುದು. ವಾರ್ಡ್ ಸಭಾ ಪ್ರದೇಶದಲ್ಲಿ ವಯಸ್ಕರ ಶಿಕ್ಷಣಕ್ಕೆ ಉತ್ತೇಜನವನ್ನು ನೀಡುವುದು. ಸ್ವಚ್ಛತೆ, ಪರಿಸರ ಸಂರಕ್ಷಣೆ, ಮಾಲಿನ್ಯವನ್ನು ತಡೆಗಟ್ಟುವುದು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಜನರಲ್ಲಿ ಜನರಲ್ಲಿ ಅರಿವು ಮೂಡಿಸುವುದು ವಾರ್ಡ್ ಸಭಾದ ಅಧಿಕಾರಿಗಳ ಒಂದು ಕೆಲಸ ಮತ್ತು ಕಾರ್ಯಗಳಾಗಿರುತ್ತದೆ.